ಆ, ಏನಂತಂದ್ರ ಸಖಿ ನಿನ್ನ ಸಖ್ಯಾದ ಆಖ್ಯಾನ ಕಟು ಮಧುರ ವ್ಯಾಖ್ಯಾನ ದೊಡಗೂಡಿ ವಿವರಿಸಲೇ ಅನ್ನುವಂಥ ಗಂಡನನ್ನ ಇಮ್ಯಾಜಿನ್ ಮಾಡ್ಕೊಂಡು ಬದುಕದವ್ರು ನಾವು. ಅವ ಇರ್ತಾನ ಇಲ್ಲ ಗೊತ್ತಿಲ್ರಿ, ಅದಾನ ಇಲ್ಲ ಗೊತ್ತಿಲ್ಲ, ಹಂಗ ಅದಾನ ಅನ್ಕೊಳ್ಳೋಣ, ಆ, ಆ- ಅದು ಆಗ್ತದೆ. ಅಂದ್ರ ಹಿಂಗ ಪ್ರೀತಿಯಿಂದ ಗಂಡನ ಹೃದಯವನ್ನ ಗೆದ್ದು ಮನೆ ಗೆಲ್ಲೋಣ ಮೊದಲ, ಆಮೇಲೆ ಮಾರ್ ಗೆಲ್ಲೋಣ. ಮೊದಲು ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಮಕ್ಕಳು ಎಲ್ಲಿ ಹೊಂಟಾರ, ಏನ್ ಮಾಡಕತ್ತಾರ, ಜವಾಬ್ದಾರಿ, ಇದು ಸಬಲೀಕರಣ. ಒಂದನೇದ್ದು ಕೌಟುಂಬಿಕ ಹಿಂಸೆ ಅಂತ ಹೇಳ್ತೀರಾ, ಅತ್ತೆಯಿಂದ ಕಿರುಕುಳವಾದಾಗ, ಗಂಡನಿಂದ ಕಿರುಕುಳವಾದಾಗ ಮೇಡಮ್ ಅವ್ರು ಹೇಳಿದ್ದಾರೆ. ತುಂಬಾ ಸಂತೋಷ ಆಯಿತು ನನಗೆ. ಆ, ಕಾನೂನಿನ ಬಗ್ಗೆ ಅತ್ಯಂತ ಸುಂದರವಾಗಿ ಅವರು ಮಾತಾಡಿದ್ದಾರೆ ಸುರೇಖಾ ರಮೇಶ್ ಗುನಗಾ ಮೇಡಮ್ ಅವರು. ಆದ್ರೆ ಅವ್ರ ಬಗ್ಗೆ ನೆಕ್ಸ್ಟ್ ಸಿರಿಧಾನ್ಯದ ಬಗ್ಗೆ ಸಾಕಷ್ಟು ಸುಂದರವಾಗಿ ಸರ್ ಮಾತಾಡಿದರು.
ವಾದಂತ ದೇಶ. ನಮ್ಮ ದೇಶದಲ್ಲಿದ್ದಂತಹ ಸಾಂಬಾರ ಪದಾರ್ಥಗಳು ಯಾವ ಅಂತ ಹೇಳಿದ್ರೆ, ನಮ್ಮ ದೇಶದ ಆಹಾರದಲ್ಲಿ ಸಾಂಬಾರು ಪದಾರ್ಥಗಳಲ್ಲಿ ಅಷ್ಟು ತಾಕತ್ತಿತ್ತು. ಆ ತಾಕತ್ತನ್ನು ಕದ್ದುಕೊಂಡೋದ್ರು ಅವರು ಬ್ರಿಟಿಷರು. ಇವತ್ತು ಎಲ್ಲವನ್ನು ಅವರಿಗೆ ಮಾರಾಟ ಮಾಡುವಂತ ಒಂದು ಕಾಲಘಟ್ಟದಲ್ಲಿದ್ದೀವಿ. ನಮ್ಮ ಸಂಸ್ಕೃತಿಯನ್ನು ಅವರಿಗೆ ಮಾರಾಟ ಮಾಡ್ತಿದ್ದೀವಿ, ನಮ್ಮ ಆಹಾರ ಪದ್ಧತಿಯನ್ನು ಅವರಿಗೆ ಮಾರಾಟ ಮಾಡ್ತಿದ್ದೀವಿ. ಅವರ ಪದ್ಧತಿಯನ್ನು ನಾವು ತಂದುಕೊಂಡಿದ್ದೀವಿ. ಆ ಪದ್ಧತಿಯನ್ನು ನಾವು ತಂದುಕೊಂಡ ಕಾರಣದಿಂದ ಇವತ್ತು ನಮ್ಮ ದೇಶ ಇವತ್ತು ಒಂದಷ್ಟು ಎಲ್ಲೋ ಸಂಸ್ಕೃತಿಯಿಂದ ಹಿಂಜರಿತಿದೆ, ನಮ್ಮ ದೇಶಕ್ಕೆಲ್ಲೋ ಒಂದು ಕಡೆ ಅಪಾಯ ಕಾಡ್ತಿದೆ ಅಂತ ಹೇಳೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ನಾವೆಲ್ಲರೂ ಯೋಚನೆ ಮಾಡ್ಬೇಕಂತ ವಿಷಯ.